ಸ್ನೇಹಿತರೆ, ಇದು ಗಂಗೋತ್ರಿಯ ಮುಖ್ಯ ದ್ವಾರ, ಮಂದಿರದ ಗಂಗೋತ್ರಿ ಮಂದಿರ ದರ್ಶನಕ್ಕೆ ಹೋಗುವಂಥ ಮುಖ್ಯ ದ್ವಾರ. ನಾವೀಗ ಮಂದಿರದ ಪ್ರವೇಶ ದ್ವಾರದಲ್ಲಿ ಹೋಗ್ತಾ ಇದ್ದೀವಿ. ಇದು ಗಂಗೋತ್ರಿಯ ಮುಖ್ಯ ಗಂಗಾಮಾತೆಯ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನದ ಆವರಣ. ಇಲ್ಲಿ ಪರಮೇಶ್ವರನ ದೇವಸ್ಥಾನ ಇದೆ. ಇದು ಇಲ್ಲಿ ಪರಮೇಶ್ವರನ ದೇವಸ್ಥಾನ ದರ್ಶನ ಮಾಡಿಕೊಂಡು ಇದು ದೇವಸ್ಥಾನದ ಆವರಣ. ಇದು ದರ್ಶನಕ್ಕೆ ಬರುವಂಥ ಭಕ್ತರು ಈ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ದೇವರ ದರ್ಶನ ಮಾಡ್ಬೋದು. ಇದು ಗಂಗೋತ್ರಿಯ ಮುಖ್ಯ ಮಂದಿರ. ಇಲ್ಲಿ ಮಂದಿರ ನೋಡಿ, ಇಲ್ಲಿವರೆಗೂ ಮಾತ್ರನೇ ಮೊಬೈಲ್ ಬಿಡೋದು, ಅದು ಮುಂದಕ್ಕೆ ವಿಡಿಯೋ ಚಿತ್ರೀಕರಣ ಇಲ್ಲ. ಹಾಗಾಗಿ ತಾವು ನೋಡ್ಬೋದು.